Darshan sir arrest ಕೇಸಲ್ಲಿ ಪ್ರತಿಯೊಬ್ಬ ನ್ಯೂಸ್ ರಿಪೋರ್ಟರ್ಸು, ಪ್ರತಿಯೊಬ್ಬ ಕಂಟೆಂಟ್ ಕ್ರಿಯೇಟರು ಏನು ಹೇಳ್ತಿದ್ದಾರೆ ಅಂದರೆ, darshan ಸರ್ ಈ ರೀತಿ ತಪ್ಪು ಮಾಡಬಾರ್ದಿತ್ತು, ತಪ್ಪು ಮಾಡಿದ್ದಾರೆ ಅಂತಲೇ ಪ್ರತಿಯೊಬ್ಬರೂ ತೋರಿಸ್ತಾ ಇದ್ದಾರೆ ನ್ಯೂಸ್ ಚಾನಲ್ಸಲ್ಲಿ. ಸೊ ನಾವು ಒಂದ್ಸಲ ಹಿಂದೆಯಿಂದ ನೋಡೋಣ, ಅಂದರೆ ರಿವರ್ಸ್ ಸ್ಕ್ರೀನ್ ಪ್ಲೇ ಮಾಡೋಣ. ಸೊ ಅದ್ರ ಜೊತೆಗೆ ನಿನ್ನೆ ಮೊನ್ನೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ, ಏನೆಲ್ಲ ಸ್ಪೆಕ್ಯುಲೇಷನ್ಸ್ ಓಡಾಡಿದ್ದಾವೆ, ಏನೆಲ್ಲ ಕಾಂಟ್ರವರ್ಸೀಸ್ ಆಗಿದ್ದಾವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ boss, welcome back to the Gajendra two point zero family. Cinema news episode number ತರ್ಟಿಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬಂದರೆ, darshan ಸರ್ ಕೇಸಲ್ಲಿ ಬಂದ್ಬಿಟ್ಟು ಪ್ರತಿ ಒಂದು ನ್ಯೂಸ್ ಚಾನಲ್ ಅವರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಏನು ತೋರಿಸ್ತಿದ್ದಾರೆ ಅಂತ ನೀವು ಈಗಾಗಲೇ ನೋಡಿರ್ತೀರ. ತುಂಬಾ ಜಿಗುಪ್ಸೆ ಬಂದ್ಬಿಟ್ಟಿದೆ ನನಗಂತೂ. ಒಂದು ಆರೋಪಿ ಸ್ಥಾನದಲ್ಲಿ ಇದ್ಕೊಂಡು ಅವರೇ ಕೊಲೆ ಮಾಡಿದ್ದಾರೆ ಆ್ಯಂಡ್ ಅವರಿಂದನೇ ಈ ಹತ್ಯೆ ಆಯಿತು ಅನ್ನೋದು ತೋರಿಸೋದು ಬೇರೆ, ಸೊ ಇವರು ಮಾಡಿರ್ಬೋದು ಅಂತ ತೋರಿಸೋದೇ ಬೇರೆ. ಸೊ ಇನ್ನು ವಿಷಯಕ್ಕೆ ಬಂದರೆ, ಸೊ ಈ ವಿಷಯ ಏನಕ್ಕೋಸ್ಕರ ಆಯಿತು ಅನ್ನೋದಾದರೆ, ಸೊ ಈ ಕೇಸ್ ಅಂದರೆ darshan ಸರ್ ಹೆಸರನ್ನ ಅಥವಾ renukaswamy ಹೆಸರನ್ನ ತಗೊಳ್ಳೋದು ಬೇಡ, ನಾನು ನನ್ನದೇ ಎಕ್ಸಾಂಪಲ್ನ ನಿಮಗೆ ಕೊಡ್ತೀನಿ. ಸೊ ನಾನೊಬ್ಬ ವ್ಯಕ್ತಿ ಆಯಿತಾ, ಆ್ಯಂಡ್ ನನಗೆ ಒಂದು ಫ್ರೆಂಡ್ ಇರ್ತಾಳೆ. ಆ ಹುಡುಗಿಗೆ ಬಂದ್ಬಿಟ್ಟು ಯಾರೋ ಗೊತ್ತಿಲ್ದಿರೋ ಮೂರನೇ ವ್ಯಕ್ತಿ ಬಂದ್ಬಿಟ್ಟು ಪ್ರತಿದಿನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾ ಇರ್ತಾನೆ. ಅದು ಕೆಟ್ಟ ಮೆಸೇಜಸ್ ಆಗಿರುತ್ತೆ, ನಾರ್ಮಲ್ ಮೆಸೇಜಸ್ ಅಂತೂ ಆಗಿರೋದಿಲ್ಲ. ಆ್ಯಂಡ್ ಅವನು ಲೈಕ್ ಈ ರೊಮ್ಯಾಂಟಿಕ್ ವೇ ಅಲ್ಲಿ ಅಥವಾ ಈ ಮರ್ಮಾಂಗದ ಫೋಟೋ ಶೇರ್ ಮಾಡೋದು, ಸೊ ಬೇರೆ ಬೇರೆ ರೀತಿ ಶೈಲಿಯಲ್ಲಿ ಅವನು ಮಾಡ್ತಾ ಇರ್ತಾನೆ ಮೆಸೇಜಸ್ ಅನ್ನೋದು. ಫಸ್ಟ್ ಡೇ ಹುಡುಗಿ ನೋಡಿದ ತಕ್ಷಣ ಛೀ ಈ ರೀತಿ ಮಾಡ್ತಿದ್ದಾನಲ್ಲ ಅಂತ ಬ್ಲಾಕ್ ಮಾಡ್ತಾಳೆ. ಅದಾದಮೇಲೆ ಮತ್ತೆ ಆ ಹುಡುಗಿ ಏನು ಮಾಡ್ತಾಳೆ, ಮತ್ತೆ ನಾ ಅವಳ ಪಾಡಿಗೆ ಅವಳು ಇರ್ತಾಳೆ. ಅವನೇನು ಮಾಡ್ತಾನೆ, ಮತ್ತೆ ಇನ್ನೊಂದು ಸಲ ಇನ್ನೊಂದು ಅಕೌಂಟ್ ಓಪನ್ ಮಾಡಿ ಮತ್ತೆ ಮೆಸೇಜ್ ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ. ಆ್ಯಂಡ್ ಪದೇ ಪದೇ ಮಾಡ್ತಾನೆ ಇರ್ತಾನೆ ಆ ಹುಡುಗ. ಸೊ ಈ ಹುಡುಗಿ ಅವರ ಮನೆಯವ್ರಿಗೆ ಹೇಳ್ಕೊಳ್ಳೋದಕ್ಕೂ ಆಗಲ್ಲ, ಯಾಕಂದರೆ ಇದೊಂದು ಸೆಕ್ಷುವಲ್ ಇಮೇಜಸ್ ಎಲ್ಲ ಕಳಿಸ್ತಾ ಇರ್ತಾನೆ. ಇದ್ರ ಬಗ್ಗೆ ಚರ್ಚೆ ಮಾಡೋದು ತಂದೆ ತಾಯಿಯವ್ರ ಹತ್ರ ತುಂಬಾ ಕಷ್ಟ ಆಗುತ್ತೆ, ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಆ್ಯಂಡ್ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ, ನಮ್ಮ ಸ್ನೇಹಿತ ಅಂತ ಒಬ್ಬನಿದಾನಲ್ವ, ಸೊ ಅವನಿಗೆ ಹೇಳಿ ನೋಡೋಣ ಏನು ಮಾಡುತ್ತೆ ಏನೋ ಅಂತ. ಆ ಹುಡುಗಿ ಬಂದ್ಬಿಟ್ಟು ನನ್ನ ಹತ್ರ ಹೇಳ್ತಾಳೆ, ಆಯಿತಾ, ಸೊ ಈ ರೀತಿ ಎಲ್ಲ ಕಳಿಸ್ತಾ ಇದ್ದಾನೆ ಒಬ್ಬ ವ್ಯಕ್ತಿ, ಏನು ಮಾಡೋದು ಅಂತ. ಸೊ ನಾನು ಒಬ್ಬ ಗಂಡಸಾಗಿ ನನಗೆ ಒಂದು ಸ್ವಲ್ಪ ಕುದಿಯುವ ರಕ್ತ ಇರೋ ಕಾರಣದಿಂದ ನನಗೆ ಟ್ರಿಗರ್ ಆಗೇ ಆಗುತ್ತೆ. ಸೊ ಆ ಕಾರಣದಿಂದ ನಾನು ಆ ಕೇಸಲ್ಲಿ ಅಂದರೆ ಆ ರೀತಿ ಕರ್ಕೊಬಂದು ಅವನಿಗೆ ಸ್ವಲ್ಪ ಬುದ್ಧಿ ಹೇಳೋಣ ಅಂತ ನಾನು ಅನ್ಕೊತೀನಿ. ಆದರೆ ಅಲ್ಲಿ ಹೀಟ್ ಮೂಮೆಂಟಲ್ಲಿ ಆಗದೆ ಇರೋದನ್ನೇ ಆಗೋಗುತ್ತೆ. ಸೊ ಇದಕ್ಕೆಲ್ಲ ಕಾರಣ ಯಾರು ಅಂತ ನಿಮಗೀಗ ಗೊತ್ತಿರುತ್ತೆ. ಸೊ ಒನ್ ಸೈಡ್ ನ್ಯೂಸ್ ಹೇಳೋದು ಬೇರೆ ಆ್ಯಂಡ್ ಆ ವ್ಯಕ್ತಿ ಮಾಡಿರೋ ತಪ್ಪನ್ನ ಹೇಳೋದು ಬೇರೆ. ಸೊ ಎರಡೂ ಸೈಡಿಂದ ನ್ಯೂಸ್ ಹೇಳಿದ್ರೆ ಅದು ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ನನ್ನ ಅನಿಸಿಕೆ. ಸೊ ಹೌದು ನಿಜ, ಈ ರೀತಿ ಕೊಲೆ ಮಾಡೋದು ಅನ್ನೋದು ತಪ್ಪೇ, ಒಪ್ಕೊಳ್ಳೋಣ. ಯಾರೇ ಆಗಿದ್ರೂ ಕೊಲೆ ಮಾಡಿದರೆ ಶಿಕ್ಷೆ ಆಗಲೇಬೇಕು, ಅದಂತೂ ನಿಜಾನೇ. ಆ್ಯಂಡ್ ಅದನ್ನು ಸೈಡ್ಗಿಡೋಣ ಯಾಕೆ. ಆದರೆ ಈ ಸ್ವಾಮಿ ಯಾರಿದ್ದಾರೆ, ಸೊ ಇವ್ರು ಮಾಡಿದ್ದು ತಪ್ಪೇ ಅಲ್ವಾ? ಮೂರನೇ ವ್ಯಕ್ತಿಗೆ ನೀನು ಮೆಸೇಜ್ ಮಾಡೋದಾದರೆ ಖುಷಿಯಿಂದ ಮೆಸೇಜ್ ಮಾಡು, ಕಾನ್ವರ್ಸೇಷನ್ ಚೆನ್ನಾಗಿರಲಿ. ಅದು ಬಿಟ್ಬಿಟ್ಟು ಬೇಡದೇ ಇರೋದನ್ನೆಲ್ಲ ಮೆಸೇಜ್ ಮಾಡಿದ್ರೆ ನಿಂದು ತಪ್ಪೇ ಅಲ್ವಾ? ಅದಕ್ಕಂತ ಇವರು ಕೊಲೆ ಮಾಡಿರೋದು ಸರಿ ಅಂತಲೂ ನಾನು ಇಲ್ಲಿ ಹೇಳ್ತಿಲ್ಲ. ಆದರೆ ನ್ಯೂಸ್ ಚಾನಲ್ಸ್ ಅವರು ಸೊ ಎರಡೂ ಸೈಡಿಂದ ನ್ಯೂಸ್ ಹೇಳಬೇಕು. ಆ ವ್ಯಕ್ತಿನೂ ತಪ್ಪು ಮಾಡಿದ್ದಾನೆ, ಸೊ ಆ ವ್ಯಕ್ತಿಯ ರೀತಿ ಬೇರೆ ಯಾರೂ ಮಾಡೋಕ್ಕೆ ಹೋಗಬೇಡಿ ಅಂತಲೂ ಹೇಳಬೇಕು. ಅದನ್ನು ಬಿಟ್ಬಿಟ್ಟು ಬರೀ ಒನ್ ಸೈಡ್ ವಾರ್ ಥರ ಇವರು ಇವರು ಹೆಸರು ಹೇಳಿದ್ರೆ ಟಿ ಆರ್ ಪಿ ಬರುತ್ತೋ ಅದು ಬಿಟ್ಟಾಕಿ, ಯಾಕಂದರೆ ಅವರ ಕೆಲಸ ಅದು ಹೇಳ್ತಿದ್ದಾರೆ. ಆದರೆ ಹೇಳೋ ರೀತಿ ಇದೆಯಲ್ಲ, ಅದು ಸ್ವಲ್ಪ ಕ್ಲಾರಿಟಿಯಿಂದ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಇದಿಷ್ಟಾಗಿತ್ತು ನನಗೆ darshan ಸರ್ ಅವರ ಕೇಸ್. ಅಂದರೆ ಸೊ ಅವನ ಕಡೆಯಿಂದನೂ ತಪ್ಪಿದೆ ಆಯಿತಾ, ತಪ್ಪಿಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ಕೊಲೆ ಮಾಡೋದು ತಪ್ಪೇ, ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, darshan ಸರ್ಗಾಗಲಿ ಯಾರಿಗೇ ಆಗಲೂ ಈ ಜೀವನದಲ್ಲಿ ಈ ಪ್ರಪಂಚದಲ್ಲಿ ಯಾರಿಗೆ ತಪ್ಪು ಮಾಡಿದ್ರೂ ಸುಧಾ ಶಿಕ್ಷೆ ಅನ್ನೋದು ಕಾನೂನು ನಾವು ಕೈಗೆ ತಗೋಬಾರ್ದು ಯಾವತ್ತೂ. ಸೊ ಶಿಕ್ಷೆ ಆಗಲಿ ಆಯಿತಾ, ಆದರೆ ತಪ್ಪಂತೂ ಅವರ ಕಡೆಯಿಂದನೂ ಇದೆ. ಸೊ ಈ ರಿವರ್ಸ್ ಸ್ಕ್ರೀನ್ ಪ್ಲೇ ಮಾಡಿದ್ರೆ ನಿಮಗೆ ಸ್ವಲ್ಪ ನಾಲೆಜ್ ಅನ್ನೋದು ಬರುತ್ತೆ. ಪ್ರತಿಯೊಬ್ಬರೂ ಒನ್ ಸೈಡ್ ವಾರ್ ರೀತಿ ಅದನ್ನೇ ನೋಡ್ಕೊಂಡು ಕೂತಿದ್ದೀರಾ. ಸೊ ಅದಕ್ಕೆ ನಾನು ಹೇಳ್ಬೇಕು ಅಂತ ಅನಿಸ್ತು. ಸೊ ಸದ್ಯಕ್ಕಂತೂ ನಿಮಗೆ ಈಗಾಗಲೇ ಗೊತ್ತೇ ಇದೆ, ಇಪ್ಪತ್ತನೇ ತಾರೀಕು ಗೊತ್ತಾಗುತ್ತೆ ಏನು ಎತ್ತ ಅಂತ ಕಂಪ್ಲೀಟಾಗಿ ಯಾವತ್ತಿನ ಎಪಿಸೋಡಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ಇನ್ನು ಸಿನಿಮಾ ನ್ಯೂಸ್ ಅಪ್ಡೇಟ್ಸ್ ವಿಷಯಕ್ಕೆ ಬಂದರೆ, ಟಾಕ್ಸಿಕ್ ಸಿನಿಮಾದಿಂದ ಒಂದು ಕ್ಯಾಮ್ರಾನ ಯೂಸ್ ಮಾಡ್ತಿದ್ದಾರೆ ಆಯಿತಾ. ಸೊ ಇಡೀ ನಮ್ಮ ಇಂಡಿಯಾದಲ್ಲೇ ಮೊಟ್ಟ ಮೊದಲಿಗೆ ಕ್ಯಾಮ್ರಾನ ಆ ಕ್ಯಾಮ್ರಾನ ಯೂಸ್ ಮಾಡಿದ್ದು ಬಂದ್ಬಿಟ್ಟು ಲಿಯೋ ಸಿನಿಮಾದಲ್ಲಿ ಯೂಸ್ ಮಾಡಿದ್ದಾರೆ. ಇನ್ನು ಸೆಕೆಂಡ್ ಸಿನಿಮಾ ಬಂದ್ಬಿಟ್ಟು ನಮ್ಮ ಟಾಕ್ಸಿಕ್ ಸಿನಿಮಾದಲ್ಲಿ ಆ ಕ್ಯಾಮ್ರಾನ ಯೂಸ್ ಮಾಡ್ತಿದ್ದಾರೆ. ಸೊ ಆ ಕ್ಯಾಮ್ರಾ ಹೆಸರು ಬಂದ್ಬಿಟ್ಟು V Raptor X L and red ಅಂತ ಕ್ಯಾಮ್ರಾ ಹೆಸರು. ಸೊ ಇದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಟೆಕ್ನಿಕಲಾಗಿ ಮಾತಾಡೋದು ಬೇಡ ಅಂತ ಅನಿಸುತ್ತೆ. ಸೊ ಒಳ್ಳೆ ಒಳ್ಳೆ ಕ್ಯಾಮ್ರಾನ ಯೂಸ್ ಮಾಡ್ತಿದ್ದಾರೆ ಅಂದರೆ ಸಾಕು ಅಂತ ಅನಿಸುತ್ತೆ ನನಗನ್ಸಿರೋ ಪ್ರಕಾರ. ಸೊ ಇಡೀ ವರ್ಲ್ಡಲ್ಲೇ ತುಂಬ ಚೆನ್ನಾಗಿ ಒಂದು ಒಳ್ಳೆಯ ರೇಟಿಂಗ್ ಇರುವ ಕ್ಯಾಮ್ರಾನ ಯೂಸ್ ಮಾಡ್ತಿದ್ದಾರೆ ಅಂತ ಹೇಳಿದರೆ ಸಾಕು ಅಂತ ನನಗನ್ಸುತ್ತೆ. ಸೊ ಇನ್ನು ಈ ಕ್ಯಾಮ್ರಾನ ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದು ಮೂರು ದಿನ ಟೆಸ್ಟ್ ಶೂಟ್ನ ಮೂರು ದಿನ ಬಂದ್ಬಿಟ್ಟು ನಮ್ಮ ಬೆಂಗಳೂರಲ್ಲೇ ಮಾಡಿದಾರಂತೆ. ಸೊ ಇನ್ನು ಐವತ್ತು ದಿನಗಳ ಕಾಲ ನಮ್ಮ ಬೆಂಗಳೂರಲ್ಲೇ ಶೂಟಿಂಗ್ ಮುಗಿಸ್ಕೊಂಡು ಇನ್ನು ನೂರ ಐವತ್ತು ದಿನಗಳ ಕಾಲ ಲಂಡನ್ಗೆ ಹೋಗ್ತಾರೆ ಅಂತ ಕೆಲವೊಂದು ಮೂಲಗಳ ಪ್ರಕಾರ ಮಾಹಿತಿಗಳನ್ನೋದು ಬರ್ತಾ ಇದ್ದಾವೆ. ಸೊ ಇನ್ನು ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ ಪುಷ್ಪ ಟೂ ಪೋಸ್ಟ್ಪೋನ್ ಆಗಿದೆ ಅಂತ ನಾನು ಲಾಸ್ಟ್ ಆ್ಯಂಡ್ ಲಾಸ್ಟ್ ಎಪಿಸೋಡ್ಸಲ್ಲಿ ನಾನು ಪ್ರತಿ ಸಲ ಹೇಳ್ತಾ ಇದ್ದೆ. ಆದರೆ ಪ್ರತಿಯೊಬ್ಬರು ನನಗೆ ಹೇಳ್ತಾ ಇದ್ರು ಸುಮ್ಮನೆ ಡೌ ಮಾಡಬೇಡ ಹಂಗೆ ಹಿಂಗೆ ಅಂತ. ನಮಗೆ ಗೊತ್ತಿರುತ್ತೆ ಆಯಿತಾ, ಕೆಲವೊಂದು ಮಾಹಿತಿಗಳು ಅಲ್ಲಿ ಇಲ್ಲಿ ಸಿಗ್ತಾ ಇರ್ತವೆ. ಸೊ ಅದಕ್ಕೆ ಅದನ್ನು ನಿಮ್ಮ ಮುಂದೆ ಇಡೋದು ನನ್ನ ಕರ್ತವ್ಯ. ಸೊ ಪೋಸ್ಟ್ಪೋನು ಅಫಿಷಿಯಲಿ ನಿನ್ನೆ ಡೈರೆಕ್ಟರ್ ಅವರೇ ಹೇಳಿದ್ದಾರೆ, ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ ಅಂತ ನಾನು ಅನ್ಕೊತಿದ್ದೀನಿ. ಡಿಸೆಂಬರ್ ಆರನೇ ತಾರೀಕು ರಿಲೀಸ್ ಮಾಡ್ತಿದ್ದೀವಿ ಅಂತ.
ಅಫಿಷಿಯಲಿ ಅಪ್ಡೇಟ್ ಅಂತೂ ಅವರೇ ಕೊಟ್ಟಿದ್ದಾರೆ ಆಯಿತಾ. ಸೊ ಈ ಡೇಟ್ಗೆ ನಮ್ಮ ಕೆ ಎಫ್ I ಇಂಡಸ್ಟ್ರಿಯಿಂದ ಯಾವ ಯಾವ ಸಿನಿಮಾ ಬಂದರೆ ಚೆನ್ನಾಗಿರುತ್ತೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ನನ್ನ ಅನಿಸಿಕೆ ಏನಂದರೆ ಒಂದು ದೊಡ್ಡ ಸಿನಿಮಾ ಬರಬೇಕು. ಪೌಡರ್ ಅಂತ ಒಂದು ಸಿನಿಮಾ ಬರ್ತಿದೆ, ಆದರೆ ಇನ್ನೂ ಒಂದು ದೊಡ್ಡ ಸಿನಿಮಾ ಬಂದರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ಆಗಸ್ಟಲ್ಲಿ ಬರುವ ಸಾಧ್ಯತೆ ಇದೆ ಮ್ಯಾಕ್ಸ್ ಸಿನಿಮಾ ಅಂತ ಕಿಚ್ಚ ಸುದೀಪ್ ಸರ್ ಅವರು ಈಗಾಗಲೇ ಮಾಹಿತಿನ ನೀಡಿದ್ದಾರೆ. ಆದರೆ ಡೇಟ್ನ ಹದಿನೈದನೇ ತಾರೀಕಿಗೆ ಲಾಕ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಸೊ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ಸಲ್ಲಿ ಬರೀರಿ. ಜೊತೆಗೆ ಇ ಐ ಸಿನಿಮಾ ಕೂಡ ಬರುವ ಸಾಧ್ಯತೆ ಇದೆ ಅಂತಲೂ ಮೂಲಗಳು ಹೇಳ್ತಿದ್ದಾವೆ. ಸೊ ನೋಡುವ, ನಮ್ಮ ಕೆ ಎಫ್ I ಇಂಡಸ್ಟ್ರಿಯಿಂದ ವಾರ್ ಮಾಡೋದು ಬಿಟ್ಬಿಟ್ಟು ಅವರೆಲ್ಲ ಮಾತಾಡಿಕೊಂಡು ಸೊ ನಾನು ಈ ಡೇಟ್ಗೆ ಬರ್ತೀನಿ, ನೀವು ಈ ಡೇಟ್ಗೆ ಬನ್ನಿ ಅಂತ ಹೇಳಿದ್ರೆ ತುಂಬ ಜನ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಸೊ ನೋಡುಮ, ಇನ್ ಕೇಸ್ ಏನಾದರೂ ಅಪ್ಡೇಟ್ಸ್ ಬಂದರೆ ಕನ್ಫರ್ಮ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ ಧ್ರುವ ಸರ್ಜಾ ಸರ್ ಅವರ ಬಹದ್ದೂರ್ ಸಿನಿಮಾ ಬಂದ್ಬಿಟ್ಟು ಜೂನ್ ಇಪ್ಪತ್ತ ಒಂದನೇ ತಾರೀಕು ರೀ ರಿಲೀಸ್ ಆಗ್ತಿದೆ ಆಯಿತಾ. ಸೊ ಯಾವ್ಯಾವ ಥಿಯೇಟರ್ಸಲ್ಲಿ ರೀ ರಿಲೀಸ್ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕೆ ಇಪ್ಪತ್ತ ಒಂದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅಂದರೆ ರೀ ರಿಲೀಸ್ ಮಾಡ್ತಿದ್ದಾರೆ ಅಂತ ಮಾಹಿತಿ ಅನ್ನೋದು ಸಿಗ್ತಾ ಇದೆ. ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ ಸ್ಯಾಂಡಲ್ವುಡ್ ಸಲಗ ದುನಿಯಾ ವಿಜಯ್ ಸರ್ ಅವರ ಭೀಮಾ ಸಿನಿಮಾ ಸಹ ಜುಲೈ ಇಪ್ಪತ್ತ ಆರನೇ ತಾರೀಕಿಗೆ ಡೇಟ್ ಲಾಗಿದ್ದ ಲಾಕ್ ಮಾಡಿದ್ದಾರೆ ಅಂತ ಕೆಲವೊಂದು ಮಾಹಿತಿಗಳನ್ನೋದು ಈ ನ್ಯೂಸ್ ರಿಪೋರ್ಟ್ಸಲ್ಲಿ ಮೆನ್ಷನ್ ಮಾಡ್ತಿದ್ದಾರೆ. ಸೊ ನೋಡು if in case ಏನಾದರೂ ಇದು ಅಫಿಷಿಯಲಿ ನ್ಯೂಸ್ ಬಂದರೆ ನಿಮ್ಮ ಮುಂದೆ ಇಡ್ತೀನಿ, ಆದರೆ ಇದು ಸ್ಪೆಕ್ಯುಲೇಷನ್ಸ್ ಹೌದು. ಸೊ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಆಯಿತಾ, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡಿದ್ದಾರೆ ಅಂತ ಮಾಹಿತಿಗಳನ್ನು ಬರ್ತಾ ಇದ್ದಾವೆ. ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ ಅಲ್ಲು ಅರ್ಜುನ್ ಅವರ ನೆಕ್ಸ್ಟ್ ಸಿನಿಮಾನ ಡೈರೆಕ್ಟರ್ ಅಟ್ಲಿ ಅವರು ಮಾಡಬೇಕಿತ್ತು ಅಂತ ಕೆಲವೊಂದು ಮೂಲಗಳ ಪ್ರಕಾರ ಮಾಹಿತಿ ಸಿಕ್ಕಿತು. ಆದರೆ ಈ ರೆಮ್ಯುನರೇಷನ್ ಏನಿದೆ ಅಂದರೆ ಸ್ವಲ್ಪ ಅಮೌಂಟ್ ಅಂದರೆ ಸ್ಯಾಲ್ರಿ ವಿಷಯದಲ್ಲಿ ಸ್ವಲ್ಪ ಗೊಂದಲಗಳು ಸೃಷ್ಟಿಯಾಗಿ ಕ್ಯಾನ್ಸಲ್ ಆಗಿದೆ ಅಂತ ಮಾಹಿತಿ ಸಿಗ್ತಾ ಇದೆ. ಆದರೆ ಮತ್ತೆ ಅಟ್ಲಿ ಅವರು ಬಂದ್ಬಿಟ್ಟು ಬಾಲಿವುಡ್ಡಲ್ಲೇ ಇನ್ನೊಂದು ಸಿನಿಮಾನ ಮಾಡ್ತಿದ್ದಾರೆ ಅಂತ ಸೊ ಸ್ಟೋರಿ ಡಿಸ್ಕಷನ್ ಸಹ ಆಗ್ತಿದೆ ಅಂತ ಮಾಹಿತಿ ಅನ್ನೋದು ಬರ್ತಾ ಇದೆ. ಸೊ ಸಲ್ಮಾನ್ ಖಾನ್ ಜೊತೆ ಸ್ಟೋರಿ ಡಿಸ್ಕಷನ್ ಆಗ್ತಿದೆ. If in case ಎಲ್ಲ ಓಕೆ ಆದರೆ ಸಲ್ಮಾನ್ ಖಾನ್ ಜೊತೆ ಮತ್ತೊಂದು ಸಿನಿಮಾ ಮಾಡ್ತಿದ್ದಾರೆ ಅಟ್ಲಿ ಅವರು ಅಂತ ಮೂಲಗಳ ಪ್ರಕಾರ ಮಾಹಿತಿಗಳು ಅನ್ನೋದು ಬರ್ತಾ ಇದ್ದಾವೆ. ಸೊ ಇದಿಷ್ಟಾಗಿತ್ತು ನಿನ್ನೆ ಮೊನ್ನೆ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ನ್ಯೂಸ್ ಅಪ್ಡೇಟ್ಸ್ ಅಂದರೆ ಸಿನಿಮಾ ಅಪ್ಡೇಟ್ಸ್ ನನಗೆ ಅನಿಸಿದ್ದು. ಸೊ ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಂತ ನಾನು ಅನ್ಕೊತಿದ್ದೀನಿ. If in case ಏನಾದರೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ ಆಯಿತಾ. ಲವ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅವನ್ನ ಚೆನ್ನಾಗಿ ನೋಡ್ಕೊ.